ಎಂದು ನಿಂತಿದೆ. ಕಣ್ಣಿಗೆ ಕಾಣುವ ಈ ಸಂಭ್ರಮ, ಕಣ್ಣಿಗೆ ಕಾಣುವ ಈ ಸಂಭ್ರಮ, ಸಡಗರ, ಇದೆಲ್ಲವೂ 6.5 ಲಕ್ಷಕ್ಕಿಂತ ಹೆಚ್ಚು ಜನರ ಏನು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ್ರಲ್ಲ, ಆ ಒಂದು ಪ್ರಾಣ ತ್ಯಾಗದ ಪ್ರತೀಕವಾಗಿ ಇವತ್ತಿನ ಈ ಒಂದು ಸಡಗರ, ಒಂದು ಸಂಭ್ರಮ ಕಾಣಿಸ್ತಾ ಇದೆ ಸ್ನೇಹಿತರೆ. ಇವತ್ತು ನಾವೆಲ್ಲರೂ ಬಹಳಷ್ಟು ಖುಷಿ ಪಡ್ತಕ್ಕಂತ ಒಂದು ದಿನ. ಅದ್ರ ಜೊತೆಗೆ ಏನು ಇವತ್ತು ಈ ಒಂದು ಧ್ವಜ ಹಾರ್ಲಿಕ್ಕೆ, ಈ ಧ್ವಜ ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಸಾಕಷ್ಟು ಜನ ಏನು ವೀರ ಮರಣವನ್ನು ಒಪ್ಪಿದಾರಲ್ಲ, ಅವರನ್ನ ಸ್ಮರಿಸುವಂತ ಒಂದು ದಿನ. ಹಾಗಾಗಿ ಹಲೋ, ಈ ದಿನ ಬಹಳಷ್ಟು ಶ್ರೇಷ್ಠತೆಯನ್ನು ಪಡ್ಕೊಳ್ಳುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಏ ಠಾಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಏನು ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಅರಿಯದ ನಾಡೈತಿ ಅಂತ ನಾಡಿಗೆ ನೀನು ಭಯ ತೋರಿಸ್ತಿ. ನಿನಗೆಲ್ಲ ಬದುಕುವ ಆಸೆ ಇದ್ದಂಗಿಲ್ಲ, ನಿನ್ನನ್ನು ಉಳಿಸೋ ಆಸೆ ನನಗೂ ಇಲ್ಲ ಅಂತಹ ವೀರತ್ವದ ಮಾತುಗಳನ್ನು ಹೇಳಿದ ಕ್ರಾಂತಿವೀರ, ಕನ್ನಡಿಗರ ಕಲಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ನೆನೆಸುತ್ತಾ, ಮತ್ತೊಬ್ಬ ತಾಯಿ ಹೇಳ್ತಾಳೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಬಿತ್ತಿದ್ದೀರಾ, ಉತ್ತಿದ್ದೀರಾ, ಅಥವಾ ನಮ್ಮ ದಯಾದಿಗಳೇ, ಸಂಬಂಧಿಕರೇ, ನೆಂಟರೇ, ನಿಮಗೇಕೆ ಕೊಡಬೇಕು ಕಪ್ಪ ಅನ್ನುವ ಮಾತುಗಳನ್ನ ಬ್ರಿಟಿಷರಿಗೆ ಗುಡುಗಿದ ತಾಯಿ ಕಿತ್ತೂರಾಣಿ ಚೆನ್ನಮ್ಮನನ್ನ ನಾವು ಮನದಲ್ಲಿ ನೆನೆಯುತ್ತಾ, ನನಗೆ ಒಂದು ಹನಿ ರಕ್ತ ಕೊಡಿ, ನನಗೆ ಒಂದು ಹನಿ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ನ್ಯಾಷನಲ್ ಇಂಡಿಯನ್ ಆರ್ಮಿ ಅಂತಕ್ಕಂಥ ಆಜಾದ್ ಫೌಜನ್ನ ಸ್ಥಾಪಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸುಭಾಷ್ ಚಂದ್ರ ಬೋಸರನ್ನ ನೆನಪು ಮಾಡಿಕೊಳ್ಳುತ್ತಾ, ಬ್ರಿಟಿಷರೇ, ಬ್ರಿಟಿಷರೇ, ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ ಎಂಬ ಗುಡುಗಿನ ಮೂಲಕ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಕಸಿದುಕೊಂಡ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಹಾತ್ಮ ಗಾಂಧೀಜಿಯವರನ್ನ ನೆನೆಯುತ್ತಾ, ಇವತ್ತು ಏನು ಅವರು ಈ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣ ತ್ಯಾಗವನ್ನ, ತಮ್ಮ ಕೌಟುಂಬಿಕ ಜೀವನವನ್ನ, ತಮ್ಮೆಲ್ಲ ನೆಮ್ಮದಿಯನ್ನ ದೂರ ಮಾಡಿ ನಮ್ಮ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಇವತ್ತೇನು ಹಗಲಿರುಳು ಶ್ರಮಿಸಿದ್ದಾರೆ, ಅವರ ವಿಚಾರಗಳನ್ನ ಏನು ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಸ್ವಾಮಿ ವಿವೇಕಾನಂದರು "ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ" ಅಂತಂದು ನಮ್ಮ ಯುವಕರನ್ನ ಬಡಿದೆಬ್ಬಿಸಿದ್ರು. ನಾವು ಎದ್ದು ನಿಲ್ಲೋದು ಅಂತಂದ್ರೆ ನಮ್ಮ ದೇಶದ ಅಭಿವೃದ್ಧಿಗಾಗಿ, ನಮ್ಮ ದೇಶದ ಶ್ರೇಯಸ್ಸಿಗಾಗಿ ನಾವು ಹೋರಾಟ ಮಾಡಿದ್ರೆ ಮಾತ್ರ ಸ್ವಾಮಿ ವಿವೇಕಾನಂದರ ಕನಸು ನನಸಾಗುತ್ತೆ. ಅಂತ ಕನಸುಗಳನ್ನು ಕಾಣುವ ಕಲಿಗಳು ನಾವಾಗ್ಬೇಕು, ಕನಸುಗಳನ್ನು ಕಾಣುವ ದೇಶ ಪ್ರೇಮಿಗಳು ನಾವಾಗ್ಬೇಕು. ಅಂದಾಗ ಮಾತ್ರ ಈ ರೀತಿ ಆಚರಿಸ್ತಕ್ಕಂಥ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಸಾರ್ಥಕ ಪಡೆಯುತ್ತೆ ಅನ್ನೋ ಮಾತನ್ನ ಹೇಳ್ತಾ ಹೆಚ್ಚು ಮಾತನಾಡುವುದಿಲ್ಲ ನಾನು. ಸಮಯ ಸಿಕ್ಕರೆ ನಾನು ಅಲ್ಲಿ ಗ್ರಾಮ ಪಂಚಾಯತ್ ಮುಂದೆ ನಿಮಗೆಲ್ಲ ಕ್ಲಾಸ್ ತಗೊಳ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ಏನೇ ಬರಲಿ, ಏನೇ ಬರಲಿ, ನಾವೆಲ್ಲರೂ ಈ ಸ್ವಾತಂತ್ರ್ಯವನ್ನು ಉಳಿಸುವ, ಬೆಳೆಸುವ. ಈಗೇನು ನಮ್ಮ ಬಸವಣ್ಣವ್ರು ಮಾಡೋರು ಲ್ಯಾಪ್ಟಾಪ್ ಕೊಡೋದ್ರ ಮೂಲಕ ಈ ರೀತಿ ಬಡವರ ಕಣ್ಣೀರನ್ನು ಒರೆಸುವುದರ ಮುಖಾಂತರ ಮತ್ತೊಂದು ಸ್ವಾತಂತ್ರ್ಯಕ್ಕೆ ಒಂದು ನಾಂದಿಯನ್ನು ಹಾಡಬೇಕು ನನ್ನ ಮಾತನ್ನ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್.